ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತಾರನೆಯ ಸರ್ಗಕ್ಕೆ ಸ್ವಾಗತ. ಮಹಾತ್ಮ ಹಿಂದಿನ ಅಧ್ಯಾಯಗಳಲ್ಲಿ ಪ್ರಹಸ್ತಕುಮಾರನನ್ನು, ಪ್ರಹಸ್ತಕುಮಾರನಾದ ಜಂಬುಮಾಲಿಯನ್ನು, ಕಿಂಕರರನ್ನು ಹಾಗೂ ಏಳು ಮಂದಿ ಮಂತ್ರಿಕುಮಾರರನ್ನು ವಧಿಸಿದಂತಹ ವಿಚಾರವನ್ನು ರಾವಣನು ತಿಳಿದವನಾಗಿ ಮಹಾತ್ಮನಾದ ವಾನರನಿಂದ ಮಂತ್ರಿಸುತರು ಮಡಿದರು ಎಂಬುದನ್ನು ತಿಳಿಯಲಾಗಿ ರಾವಣನು ತನ್ನ ಪನಃ ಪರಿಣಾಮವನ್ನು ಬಚ್ಚಿಟ್ಟು ಚೆನ್ನಾಗಿ ಪರ್ಯಾಲೋಚಿಸಿದನು. ವೀರರು, ನೀತಿಯನ್ನು ಬಲ್ಲವರು, ಹನುಮಂತನನ್ನು ಹಿಡಿಯುವುದರಲ್ಲಿ ಎಚ್ಚರಿಕೆಯಿಂದ ಇರುವವರು, ಯುದ್ಧದಲ್ಲಿ ವಾಯುವೇಗಕ್ಕೆ ಸಮಾನರು ಆದ ವಿರೂಪಾಕ್ಷ, ಯೂಪಾಕ್ಷ, ದರ್ಧುರ, ಪ್ರಘಸ, ಭಾಸಕರ್ಣ ಎಂಬ ಐವರು ಮುಖ್ಯ ಸೇನಾ ನಾಯಕರಿಗೆ ಆ ರಾವಣನು ಹೇಳಿ ಕಳುಹಿಸಿ ಬರಮಾಡಿಕೊಂಡನು. ನೀವೆಲ್ಲರೂ ಕುದುರೆ, ರಥ, ಆನೆಗಳುಳ್ಳ ದೊಡ್ಡ ಸೈನ್ಯದೊಂದಿಗೆ ಸೈನ್ಯದ ಮುಂದುಗಡೆ ಹೋಗಿರಿ. ಆ ಕಪಿಗೆ ಶಿಕ್ಷೆ ಮಾಡಿರಿ. ಆ ಕಾಡು ಮೃಗದ ಬಳಿಗೆ ಹೋಗಿ ಸರ್ವ ಪ್ರಯತ್ನವನ್ನು ಮಾಡತಕ್ಕದ್ದು, ದೇಶಕಾಲಗಳಿಗೆ ವಿರೋಧವಾಗತಕ್ಕ ಕೆಲಸಗಳನ್ನು ಬಿಡತಕ್ಕದ್ದು. ಅವರ ಕ ಅದರ ಕೆಲಸವನ್ನು ವಿಚಾರಿಸುವುದೇ ಆದರೆ ಅದು ಕಪಿಯೆಂದು ತಿಳಿದು ಬರುವುದಿಲ್ಲ. ಸರ್ವ ರೀತಿಯಲ್ಲಿಯೂ ಅದು ಅಧಿಕ ಬಲದಿಂದ ಕೂಡಿದ ದೊಡ್ಡ ಭೂತವೇ ಸರಿ. ಅದನ್ನು ಕಪಿಯೆಂದು ತಿಳಿದರೆ ನನ್ನ ಮನಸ್ಸೇ ಸ್ವಚ್ಛತೆಯನ್ನು ಪಡೆಯುತ್ತಿಲ್ಲ. ಅದು ಈಗ ಹೇಳುತ್ತಿರುವಂತೆಯೇ ಕಪಿಯೇ ಅಲ್ಲ ಎಂದು ಕಾಣಿಸುತ್ತದೆ. ಇಂದ್ರನು ನಮಗಾಗಿ ತಪೋಬಲದಿಂದ ಸೃಷ್ಟಿ ಮಾಡಿದ್ದರೂ ಮಾಡಿರಬಹುದು. ನೀವೆಲ್ಲರೂ ನನ್ನೊಡಗೂಡಿ ನಾಗ ಯಕ್ಷ ಗಂಧರ್ವರನ್ನು, ದೇವಾಸುರರನ್ನು, ಮಹರ್ಷಿಗಳನ್ನು ಗೆದ್ದಿರುವಿರಿ. ಆದರೂ ನಮಗೆ ಏನಾದರೂ ಸ್ವಲ್ಪ ಅಪ್ರಿಯವನ್ನು ಅವಶ್ಯಕವಾಗಿ ಮಾಡಬೇಕಷ್ಟೇ. ಅದೇ ಇದು, ಇದರಲ್ಲಿ ಸಂದೇಹವಿಲ್ಲ. ಬಲಾತ್ಕಾರದಿಂದ ಅದನ್ನು ಹಿಡಿಯಿರಿ. ದೊಡ್ಡ ಸೈನ್ಯವನ್ನು ಕರೆದುಕೊಂಡು ಎಲ್ಲರೂ ಸೈನ್ಯದ ಮುಂದುಗಡೆ ನಿಂತು ಹೋಗಿರಿ. ಧೈರ್ಯ ಪರಾಕ್ರಮಗಳುಳ್ಳ ಕಪಿಯನ್ನು ಅಲ್ಲಗಳೆಯಬೇಡಿರಿ. ಹಿಂದೆ ನಾನು ಅಧಿಕ ಪರಾಕ್ರಮವುಳ್ಳ ವಾಲಿ ಸುಗ್ರೀವರನ್ನು, ಮಹಾಬಲಾಢ್ಯನಾದ ಜಾಂಬವಂತನನ್ನು, ಸೇನಾಪತಿಯಾದ ನೀಲನನ್ನು, ದ್ವಿವಿಧನೆ ಮೊದಲಾದ ಇನ್ನೂ ಇತರ ಕಪಿಗಳನ್ನು ನೋಡಿರುವೆನು. ಅವರುಗಳಿಗೆ ಈ ಭಯಂಕರವಾದ ವೇಗವೂ ತೇಜಸ್ಸು ಪರಾಕ್ರಮವೂ ಇಲ್ಲ. ಬುದ್ಧಿ ಬಲ ಉತ್ಸಾಹಗಳು ಉತ್ಸಾಹಗಳು ಬೇಕಾದ ರೂಪವನ್ನು ತಾಳುವ ಸಾಮರ್ಥ್ಯವೂ ಅವರಿಗೆ ಇಲ್ಲ. ಕಪಿಯ ರೂಪದಲ್ಲಿ ಬಂದಿರುವ ದೊಡ್ಡ ಭೂತವೆಂದು ಇದನ್ನು ತಿಳಿಯಬೇಕು. ಅಧಿಕವಾದ ಪ್ರಯತ್ನವನ್ನು ಮಾಡಿ ಇದನ್ನು ಹಿಡಿಯಿರಿ. ಇಂದ್ರನೊಡಗೂಡಿ ಬಂದ ಸುರಾಸುರರು, ಮಾನವರು, ಮೂರು ಲೋಕಗಳು ರಣರಂಗದಲ್ಲಿ ನಿಮ್ಮೆದುರಿಗೆ ನಿಲ್ಲಲು ಸಾಕಷ್ಟು ಸಮರ್ಥರಲ್ಲ. ಹಾಗಿದ್ದರೂ ನೀತಿಯನ್ನರಿತವನು, ಯುದ್ಧದಲ್ಲಿ ಜಯವನ್ನು ಕೋರುವವನು ಆದವನು ತನ್ನ ಶರೀರವನ್ನು ಪ್ರಯತ್ನಪೂರ್ವಕವಾಗಿ ಕಾಪಾಡಿಕೊಳ್ಳಬೇಕು. ಯುದ್ಧದಲ್ಲಿ ಜಯವು ಅಸ್ಥಿರವಷ್ಟೇ ಎಂದು ರಾವಣನು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟನು.
ಮಹಾ ಸಮರ್ಥರು, ಮಹಾವೇಗಶಾಲಿಗಳು, ಅಗ್ನಿಯಂತೆ ತೇಜಸ್ವಿಗಳು ಆದ ಅವರೆಲ್ಲರೂ ತಮ್ಮ ಒಡೆಯನ ಮಾತನ್ನು ಅಂಗೀಕರಿಸಿ ರಥಗಳಿಂದಲೂ ಮದ್ದಾನೆಗಳಿಂದಲೂ ಮಹಾವೇಗವುಳ್ಳ ಕುದುರೆಗಳಿಂದಲೂ ನಾನಾ ಥರದ ಹರಿತವಾದ ಆಯುಧಗಳಿಂದಲೂ ಕೂಡಿದ ಸೈನ್ಯಗಳೊಡನೆ ಹೊರಟು ಬಂದರು. ಬಳಿಕ ಆ ವೀರರು ಉದಯಿಸಿದ ಸೂರ್ಯನಂತೆ ಹೊಳೆಯುತ್ತಾ ತನ್ನ ತೇಜಸ್ಸಿನಿಂದಲೇ ಕಾಂತಿಯನ್ನು ಬೀರುತ್ತಾ ಸರ್ವ ಸಮರ್ಥನು, ಮಹಾವೇಗಶಾಲಿಯು, ಮಹಾಬಲನು, ಮಹಾಬುದ್ಧಿವಂತನು, ಬಹಳ ಉತ್ಸಾಹವಂತನು, ಮಹಾ ಶರೀರವುಳ್ಳವನು ಆದ ಆ ಹೆಬ್ಬಾಗಿಲಿನಲ್ಲಿದ್ದ ಮಹಾಕಪಿಯನ್ನು ಕಂಡರು. ಅವನನ್ನು ನೋಡಿದೊಡನೆಯೇ ಅವರೆಲ್ಲರೂ ಎಲ್ಲ ದಿಕ್ಕುಗಳಲ್ಲಿಯೂ ನಿಂತು ಅಲ್ಲಲ್ಲಿಂದಲೇ ಅವರವರ ಭಯಂಕರವಾದ ಆಯುಧಗಳಿಂದ ಮೇಲೆ ಬಿದ್ದರು. ಕನ್ನೈದಿಲೆಯಂತೆ ಕಾಂತಿಯುಳ್ಳವು, ಹರಿತವು, ಚೂಪಾದವು, ತುದಿಯಲ್ಲಿ ಹಸಿರು ಬಣ್ಣವುಳ್ಳದ್ದು ಆದ ಕಬ್ಬಿಣದ ಐದು ಬಾಣಗಳನ್ನು ದರ್ಧುರನು ಆತನ ತಲೆಗೆ ಬೀಳಿಸಿದನು. ತಲೆಯಲ್ಲಿ ಆ ಐದು ಬಾಣಗಳಿಂದ ಹೊಡೆಯಲ್ಪಟ್ಟವನಾಗಿ ವಾನರನು ಕೂಗುತ್ತಾ ಹತ್ತು ದಿಕ್ಕುಗಳನ್ನು ಧ್ವನಿಗೈಯುತ್ತಾ ಆಕಾಶಕ್ಕೆ ಹಾರಿದನು. ಆಗ ವೀರನು ಮಹಾಬಲನು ಆದ ದರ್ಧುರನು ಧನುಸ್ಸಿನ ಹೆದೆಯೇರಿಸಿ ಹರಿತವಾದ ನೂರು ಬಾಣಗಳನ್ನು ಪ್ರಯೋಗಿಸುತ್ತಾ ರಥ ಸಮೇತನಾಗಿ ಎದುರಿಸಿದನು. ಆಕಾಶದಲ್ಲಿ ಬಾಣಗಳ ಮಳೆಗರೆಯುತ್ತಿದ್ದ ಆತನನ್ನು ವಾನರನು ಮಳೆಗಾಲದ ಕೊನೆಯಲ್ಲಿ ಮಳೆಗರೆಯುವ ಮೇಘವನ್ನು ಗಾಳಿಯು ಚದುರಿಸುವಂತೆ ನಿವಾರಿಸಿದನು. ದರ್ಧುರನು ಅಟ್ಟಿಕೊಂಡು ಬರುತ್ತಿರಲು ವೇಗವಂತನಾದ ವಾಯುಕುಮಾರನು ಯುದ್ಧ ಮಾಡುತ್ತಾ ಮತ್ತಷ್ಟು ಬೆಳೆದನು. ದೂರಕ್ಕೆ ಮೇಲೆ ಹಾರಿ ಮಹಾವೇಗಶಾಲಿಯಾದ ವಾನರನು ದರ್ಧುರನ ರಥದಲ್ಲಿ ಸಿಡಿಲಿನ ರಾಶಿ ಬೆಟ್ಟದಲ್ಲಿ ಬೀಳುವಂತೆ ಧುಮ್ಮಿಕ್ಕಿದನು. ಎಂಟು ಕುದುರೆಗಳು ಧ್ವಂಸವಾಗಿ ರಥದ ಅಚ್ಚು ನೊಗಗಳು ಮುರಿಯಲು ದರ್ಧುರನು ಅಸುನೀಗಿ ರಥದಿಂದ ನೆಲಕ್ಕೆ ಬಿದ್ದನು. ಆತನು ನೆಲಕ್ಕೆ ಬಿದ್ದುದನ್ನು ಕಂಡು ಅಜೇಯನು ಶತ್ರುಮರ್ದನರು ಆದ ವಿರೂಪಾಕ್ಷ ಯೂಪಾಕ್ಷರು ಕೋಪಗೊಂಡು ಧಾವಿಸಿ ಬಂದರು. ವೇಗವಾಗಿ ಹಾರಿ ಬಂದ ಅವರು ವಿಮಲಾಕಾಶದಲ್ಲಿ ಮಹಾಬಾಹುವಾದ ವಾನರನನ್ನು ಅಡ್ಡಗಟ್ಟಿ ಮುದ್ಗರಗಳಿಂದ ಎದೆಗೆ ಹೊಡೆದರು. ಗರುಡನಿಗೆ ಸಮಾನವಾದ ಪರಾಕ್ರಮವುಳ್ಳ ವಾಯುಕುಮಾರನು ವಾಯುಕುಮಾರನಾದ ಆ ವಾನರನು ವೇಗವಂತರಾದ ಅವರ ವೇಗವನ್ನು ಮೀರಿಸಿ ನೆಲಕ್ಕೆ ಧುಮುಕಿ ಸಾಲವೃಕ್ಷವೊಂದನ್ನು ಬಳಿಗೆ ಸಾಲವೃಕ್ಷವೊಂದರ ಬಳಿಗೆ ಬಂದು ಅದನ್ನು ಕಿತ್ತು ವೀರರಾದ ಆ ರಾಕ್ಷಸರಿಬ್ಬರಿಗೂ ಹೊಡೆದನು. ಬಲಶಾಲಿಯಾದ ವಾನರನಿಂದ ಹೀಗೆ ಆ ಮೂವರು ಮಡಿದುದನ್ನು ತಿಳಿದು ಮಹಾವೇಗಶಾಲಿಯಾದ ಪ್ರಘಸನು ವಾನರನನ್ನು ತಡೆದು ಎದುರಿಸಿದನು. ವೀರ್ಯಶಾಲಿಯಾದ ಭಾಸಕರ್ಣನು ಸಹ ಕೋಪಗೊಂಡು ಶೂಲವನ್ನು ಹಿಡಿದು ಬಂದನು. ಕೀರ್ತಿವಂತನಾದ ಕಪಿಶ್ರೇಷ್ಠನನ್ನು ಇಬ್ಬರು ಒಟ್ಟಿಗೆ ಎದುರಿಸುತ್ತಾ ಚೂಪಾದ ತುದಿಯುಳ್ಳ ಪಟ್ಟಶದಿಂದ ಪ್ರಘಸನು ರಾಕ್ಷಸನಾದ ಭಾಸಕರ್ಣನು ಶೂಲದಿಂದಲೂ ಹೊಡೆದರು. ಅವರಿಬ್ಬರಿಂದ ಬಹಳವಾಗಿ ಗಾಯಗೊಂಡು ಅಂಗಾಂಗಗಳಿಂದ ರಕ್ತ ಹರಿದು ಕೂದಲುಗಳನ್ನು ನೆನೆಸಲಾಗಿ ವಾನರನು ಕೋಪಗೊಂಡು ಬಾಲಸೂರ್ಯನಂತೆ ಕಾಂತಿಗೊಂಡನು. ಕತಿಗೊಂಡ ವೀರನಾದ ವಾನರ ಶ್ರೇಷ್ಠನಾದ ಹನುಮಂತನು ಬೆಟ್ಟದ ಶಿಖರವನ್ನು ಅದರಲ್ಲಿದ್ದ ಮೃಗಗಳು, ಸರ್ಪಗಳು, ಮರಗಳು ಇವುಗಳ ಸಹಿತ ಕಿತ್ತು ರಾಕ್ಷಸರನ್ನು ಹೊಡೆದನು.
ಹೀಗೆ ಆ ಐವರು ಸೇನಾಪತಿಗಳು ಸಾಯಲು ಹನುಮಂತನು ಅವರ ಇನ್ನುಳಿದ ಸೈನ್ಯವನ್ನು ಧ್ವಂಸ ಮಾಡಿದನು. ಕುದುರೆಗಳಿಂದ ಕುದುರೆಗಳನ್ನು, ಆನೆಗಳಿಂದ ಆನೆಗಳನ್ನು, ಸೈನಿಕರಿಂದ ಸೈನಿಕರನ್ನು, ರಥಗಳಿಂದ ರಥಗಳನ್ನು ಆ ಕಪಿಯು ದೇವೇಂದ್ರನನ್ನು ಅಸುರನನ್ನು ನಿಗ್ರಹಿಸುವಂತೆ ನಾಶ ಮಾಡಿದನು. ಮಡಿದ ಆನೆಗಳಿಂದಲೂ ಕುದುರೆಗಳಿಂದಲೂ ಅಚ್ಚುಮರಿದ ಮಹಾರಥಗಳಿಂದಲೂ ಮಡಿದ ರಾಕ್ಷಸರಿಂದಲೂ ಆ ಪ್ರದೇಶದ ದಾರಿಗಳು ಸುತ್ತಲೂ ತಡೆಗಟ್ಟಲ್ಪಟ್ಟವು. ವೀರರಾದ ಆ ಸೇನಾಪತಿಗಳನ್ನು ಸೈನ್ಯ ವಾಹನಗಳ ಸಮೇತವಾಗಿ ಯುದ್ಧದಲ್ಲಿ ಕೊಂದು ವೀರನಾದ ಆ ವಾನರನು ಬಳಿಕ ಸುತ್ತಲೂ ನೋಡಿ ಮತ್ತೆ ಹೆಬ್ಬಾಗಿಲಿಗೆ ಬಂದು ಪ್ರಳಯ ಕಾಲದ ಯಮನು ಪ್ರಜಾನಾಶವನ್ನು ಗೈದು ವಿಶ್ವ ವಿರಾಮವನ್ನು ಪಡೆದಂತೆ ವಿರಾಮಗೊಂಡಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತ ಆರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.